ನನಗರೆ ಕೂತ್ ಕೂತು ಬ್ಯಾಸ್ರ ಆಗತ್ತ. ಈ ಮುದುಕ ಇನ್ನ ಬರವಲ್ದ. ಮೊದಲ ನನ್ ಮ್ಯಾಲ ಎಷ್ಟ್ ಜೀವ ಇದ್ನ, ಕಣ್ಣು ಬಿಟ್ರ ಕಣ್ಣು ಮುಚ್ಚಿದ್ರ ಬರೀ ನಾನೇ ಬೇಕಂತಿದ್ನ. ಅಲ್ಲ, ಇವ ನನ್ನ ಬಿಟ್ಟು ಬ್ಯಾರೆ ಯಾವಾಕಿ ನೋಡ್ಕೊಂಡಿರ್ಬೇಕನ? ತಡಿ, ನಾನೇ ಫೋನ್ ಹಚ್ತೇನೆ. ಹಲೋ,
ಹಲೋ, ಹೇಳ ಗೌಡ್ತಿ.
ಆ ಹೇಳ್ ಗೌಡ್ತಿ. ಗೌಡ್ತಿ ನಿನ್ ಸಂಬಂಧ ಕಾಯಾಕತ್ತು ಎಷ್ಟೊತ್ತಾಯ್ತ?
ಹೌದಾ?
ನೀನು ಅರ್ಜೆಂಟ್ ನಮ್ ಹೊಲಕ್ ಬಾ.
ಈಗ
ಮತ್ತೆ ಯಾವ ಬರ್ತಿ? ರಾತ್ರಿ ಬರ್ತಿ?
ಸಂಜೆ ಮಾಡಿ ಬಂದ್ರೆ ಪಾಡ ಹೋಗುದಿಲ್ಲ.
ಏ ಸಂಜೆ ಮಾಡಿ ನಾ ಮನಿಗ್ ಹೋಗ್ಬೇಕ. ಈಗ ಫ್ರೀ ಅದೀನಿ ಬಾ, ಅರ್ಜೆಂಟ್ ಬಾ, ನಾಲ್ಕನೇ ಗೇರ್ದ ಬಾ.
ಕುಣಿಗಿರ್ನ ಬರ್ಲೆ?
ಅರ್ಜೆಂಟ್ ಐತಿ, ನಿನ್ನ ನಾನ್ ನೋಡ್ಬೇಕ, ಜಲ್ದಿ ಬಾ.
ಹಾ, ಬಣ್ಣಿ ತಗೋ ಹಂಗಾರ.
ಹ್ಮ್.
ಏ ಮುತ್ಯ ಮುತ್ಯ ಎಲ್ಲಿ ಹೊಂಟಿ?
ಯಾತ?
ಬಾಳ ಅವಸರ ಹಿಂಗ್ ಖುಷಿ ಒಳಗದಿಲ್ಲ ಯಾಕ?
ಏ ತರಬೇಡ ಸರಿ, ನನಗೆ ತರಬೇಡ ಸರಿ, ಅವಸರ ಐತಿ ಮುಂದೆ ಕೆಲಸ.
ಎಲ್ಲಿ ಹೋಮ್ತೆ ಹಿಂಗ್ಯಾಂಗ?
ಏ ಎಲ್ಲೇ ಹೋಗ್ರ ಸರಿ, ಅವನವ್ನ ಏನ್ರಿ ಹೋಗೋತ್ನಾಗ ಏನ್ ಬೆಕ್ಕ ಆಟ ಆದಂಗ ಮಾಡ್ತಿಲ್ಲ. ಏ ಹಾ, ಬರೀ ಎದುರಿಗೆ ಬರ್ತೀಪ್ಪ.
ಏನ್ ಒಮ್ರ ಎಲ್ಲಾರ ಹೊಂಟಿ?
ನಿನಗೆ ಹೇಳ್ಬೇಕಣ್ಣ ಅದನ್ನ.
ಎಲ್ಲಿ ಹೊಂಟಿ ಹೇಳ?
ಅಲ್ಲಿ ಹೊಂಟ ಸರಿ, ಅಲ್ಲಿ ಕೆಲಸ ಐತಿ ನಂದ.
ನೀ ಹಂಗ ಸರಳ ಹೋಗೋ ಮುತ್ತೆ, ಅಲ್ಲಿ ಪೂರ ದಂಡಿ ಯಾವಾರ ಬಡಿಲಾಕ ಹೊಂಟಿದ್ದಿ, ಏನ ಐತಿ ಬ್ಯಾರೆ?
ಹಾ, ಏ ಏ ಹಂಗೇನಿಲ್ಲ, ಹಂಗ ಹಂಗ ಬೇಡಪ್ಪ, ಹಂಗ ಹಿರಿಯ ಮನುಷ್ಯರ ಹಾಕ್ಯವ್ ನಾವು.
ಎದಕ್ ಹೊಂಟಿ ಹೇಳ? ಹಾ,
ಏನು ಹಂಗ ಮಾತಾಡ್ ನೀನು? ಸರಿ ಏನವ ನೀನ
ಹೋಗ್ ಹೋಗಂತ ನಿನಗರ ದೇವ್ರ ಕಲ್ಯಾಣ ಮಾಡಿ ಚಲೋ ಮಾಡಿ ಹೋಗ್.
ಏನ್ ಚಲೋ ಮಾಡ್ಲಿಲ್ಲಕ್ ನಂದೇನು ಮದುವೆಗಿರಿ ಹಾಳಾತ್ರ ಈಗ? ಎಲ್ಲಿ ಹೊಲೆ ನೀ?
ಹೋಗ್ ಹೋಗ್ ನೀ.
ಏನು ಅಣ್ಣ ದರಿದ್ರ ತಾನಕ್ಷಿಂದ
ಅಲ್ಲ, ನಿನ್ಗೊಂದ್ ಮಾತ್ ಕೇಳ್ಬೇಕ್ ನಾ.
ಕೇಳ, ಒಂದಲ್ಲ ಹತ್ತು ಕೇಳಿ, ಹತ್ತು ಎಲ್ಲಕ್ಕೂ ಉತ್ತರ ಕೊಡ್ತೀನ.
ಏನ್ ನಡ್ದೈತಿ ನಿಂದ? ಅದ ನೀ ಕೊಡ್ತೇಪ್ಪ, ಕೊಡಾಕೆ ಬಂದಿ.
ಹ್ಮ್
ಆದ್ರ ನಿಂದ ಏನ್ ನಡ್ದೈತಿ, ನೀ ಏನ್ ನಡ್ಸಿ ಅಂತ?
ನಾ ಏನು ಅವ್ರದಟ್ ಇವ್ರದಟ್ ನ್ಯಾಯ ಇತ್ತ, ಅದಕ್ಕೆ ಹೋಗಿ ಬಗೆಹರ್ಸೊಂದ್ ಬನ್ನಿ.
ಹಾ,
ಇದನ್ನ ಮಾಡುದು ಮತ್ತೇನ್ ಈಗ ನಾ ವಯಸ್ಸಿದ್ದಾಗತ್ತೇನೆ, ಅಲ್ಲಿ ಕುಂಬಿ ಜಿಗಿದೆ, ಇಲ್ಲಿ ಕುಂಬಿ ಜಿಗಿದೆ, ಅವಾಗಿನಾಗ ಈಗ ಹೆಂಗ ನೋಡುದಿ? ಈಗ ಅಗದಿ ಬಳದಿಗೆ ಹೆಚ್ಚಿ ಗಾಡಿ ಹೊಡುದು ಅಟ್ಟ.
ನ್ಯಾಯ ಹರಾಕ್ ಹೋಗಿದ್ದಿ?
ಹಾ, ಅದು ಆಚೆ ಕಡೆ ಓಣ್ಯಾಗ ಇವ್ರಿಲ್ಲ, ಆ ಹುಡುಗಿ ಮಣ್ಣು ಹೊಸ್ದಾಗ ಬಂದಲ್ಲ, ಅದು ಸ್ವಲ್ಪ ಇದು ಮಾಡಿತ್ತಾಳ, ಅದನ್ನ ಸುದ್ದಿ ಮಾಡಿ ಬಂದೇವ ಅದನ್ನ.
ಹ್ಮ್. ಹಾ, ಏನ್ ಮಾಡೈತ?
ಹೋಗ್ಲಿ ಬಿಡ ಅಂತ ಇಲ್ಲ ಇಲ್ಲ ಹೇಳ್ಕೊತ ಕುಂಡ್ರಬಾರ್ದ.
ಅಲ್ಲ ಮರಯ್ಯ, ನೀಗ ಮಂದಿದು ನ್ಯಾಯ ಹರಾಕ್ ಹೊಂಟಿದಿ, ನಾಳೆ ನಿಂದೆಲ್ಲ ಹೊರಗ್ ಬಿತ್ತಂದ್ರ ನಿನ್ ನ್ಯಾಯ ಯಾರ್ ಹರಿತಾರ?
ಹ್ಮ್ ಹೊರಗೆ ಹೆಂಗ್ ಬೀಳಿಸ್ಕೊಡ್ತಿ ಇಂತಾದ? ಹೊರಗೆ ಬೀಳಿಸ್ಕೊಟ್ರ ಅಬ್ರೂರು ಅಬ್ರೂನು ಊರಾಗ
ಮತ್ ಒಂದಲ್ಲ ಒಂದಿನ ಹೊರಗ್ ಬೀಳುದ.
ಹಂಗದೇವಲ್ಲ. ಈಗ ಏನು ಹತ್ತು ವರ್ಷ ಆತಿನ ಯಾರಿಗೂ ಗೊತ್ತಿಲ್ಲ.
ಹ್ಮ್,
ತಾತ್ಲ ಹಂಗೊಂದ್ ಹಿಂಗೊಂದ್ ಬಂದ ಚಣಕ.
ಅದಕ್ಕ ಹೇಳುದ ನೋಡು, ಯಾರಿಗೂ ಗೊತ್ತಾಗ್ಬಾರ್ದಂದ್ರ ನಾ ಕರಿಕಿನ ಮೊದ್ಲೇ ನೀನು ಬಂದ್ ಕುಂಡ್ರಬೇಕಿಲ್ಲಿ.
ಹ್ಮ್ ಏ ಬಂದು ಸುಮ್ಮನೆ ಕೂತು ನಾಯಿಗತೆ ಮಾರಿ ಒಣಸ್ಕೊಂಡ್ ಹೋಗುದಾತಂದ್ರ
ಏ ಮಾರಿ ಯಾಕ್ ಕಾಣಿಸತಿ, ನಾ ಬರಂಗಿಲ್ಲನ?
ಹಾ ಮತ್ ಬರ್ತಿ.
ಹಾ
ನಾ ಬಂದದ್ದು ನಿನಗ್ ಗೊತ್ತಾಗ್ಬೇಕ. ಅಲ್ಲಿ ನಿಮ್ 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 ಮನ್ಯಾಗ ಯಾರು ಇದ್ರಂದ್ರ
ನೋಡು, ಅಷ್ಟಿಲ್ಲಾರ್ದೇನೆ ಹತ್ ವರ್ಷ ಜೀವನ ಮಾಡಿವನ್ ನಾವು.
ಹ್ಮ್ ಅದು ಬರಬರಿ.
ಹ್ಮ್
ಅದ್ ಹೋಗ್ಲಿ ಬಿಡು, ನನ್ನ ಇಟ್ರ ಇಕ್ಕಿ ಹಾಕ್ಲಕತ್ತೀನಿ.
ಹ್ಮ್
ನಿನಗೊಂದ್ ಮಾತು ಕೇಳ್ತನ ನಾ. ಎಷ್ಟು ಸರ ನಾವು ಬಂದು ಕೂಡಿದ್ರು ಬರೀ ಇದೇ ಜಾಗ, ಅಲ್ಲೊಂದ್ ಜಾಗ, ಒಂದ್ ಮೂರ್ ಜಾಗ ಅದಾವ.
ಹ್ಮ್
ಮತ್ ನೀನು ನಿಮ್ ಮನಿಗೆ ಯಾಕೆ ನಾನು ಕರ್ಸೋಲಾಗಿ? ಕೋಲ್ಯಾಗ ಅಗದಿ ಪ್ಯಾನಿನ ಗಾಳ್ಯಾಗ ಅಗದಿ ಮಗ ಮಂಚ ಒಂದ್ ಹಾಕಿಲ್ಲ,
ಹ್ಮ್ ಆ ಮಂಚದ ಮ್ಯಾಲ ನಿನ್ ಕರ್ಕೊಂಡ್ ಬೀಳೆ.
ಮತ್ತದ ಅಲ್ಲಿ ಒಮ್ಮೆರೆ ಕರ್ಸ್ಕೊಲ.
ಏನ್ ಮಾತಾಡ್ ಮಾತಾಡ್ತಿ ಮಾರಾಯ ನೀನ? ಇದೆಲ್ಲಾ ಮಾಡಾಕ ನೀನ್ ಕರಿಮಣಿ ಮಾಲೀಕನ? ಅಯ್ಯೋ, ಗೌಡ್ತಿ ಜಟಾಕ್ ಮುದ್ಕನ್ ಇಟ್ಕೊಂಡಾಳು ಅಂತಾರ, ಇದು ನನಗ್ ಬೇಕಾ?
ಏ ಹಂಗೇನತ್ತಾರು, ಸುಮ್ಮ ಎದಕ್ಕರೆ ಬಂದಿದ್ದತ್ ಹೇಳುದೇನು.
ಒಂದ್ ಸಲಿ ಹೇಳ್ತಾರೋ, ಎರಡನೇ ಸಲ ಏನ್ ಹೇಳುದ?
ಮತ್ತ ಹೊಯ್ಕೊಳ್ಳೋರಿಗೆ ಬ್ಯಾಡ ಅಂದ್ರೆ ಬಿಡ್ತಾರ ಅವ್ರ.
ನೋಡ್ ಮಾರಾಯ, ನಿನಗ ಖರೆ ಇದ್ದಿದ್ ಹೇಳ್ಬೇಕಂದ್ರ ನನಗ ನಾಕ್ ಗಾಡಿ ಒಳಗ ನಾಕ್ ಗಾಡಿ ನಡ್ಬರ್ಕ ಮನ್ಯಾಗ ಇದೆಲ್ಲಾ ನನಗ ಮಜಾನೇ ಬರುದಿಲ್ಲ.
ಹ್ಮ್ ಹ್ಮ್
ನೋಡ್, ಎಷ್ಟ್ ಚಂದ ಗಾಳಿ, ಎಷ್ಟ್ ಚಂದ ಬೆಳಕ.
ಅಗದಿ ಹಿಂಗ ಹೊರಗಿನ ಗಾಳಿ ಬರ್ಬೇಕು, ಮ್ಯಾಗಿನ ಬಿಸಿಲು ಬೀಳ್ಬೇಕು, ಹಿಂಗ ನನ್ನಿಂದ ಐಡಿಯಾ.
ಹ್ಮ್ ಹೌದ, ಇಂತ ವಾತಾವರಣದಾಗ ಕೂತ್ ಮಾತಾಡಿದ್ರ ಮಜಾನೇ ಬೇರೆ. ನಾಲ್ಕು ಗಾಡಿ ನಡ್ಬರ್ಕ ಏನ್ ಮಾತಾಡ್ತೀನಿ?
ಶಬಾಷ್ ಶಬಾಷ್ ಶಬಾಷ್, ಬಾಳ ಶಾಣೆದ್ಯಾ ಮತ್ ನೀ.
ಹಾ,
ಅಂದ್ರ ನಮ್ಮ ಮನುಷ್ಯ ಅಳುವರ್ ಇರ್ತೈತಿ ಈಗ ಹೊರಗ, ಗಾಳಿ ಬಿಸಿಲ ಎಲ್ಲ ಇರ್ತೈತ್ಲ, ದಣು ಆಗಂಗಿಲ್ಲ ಅದಕ್ಕೆ ಒಟ್ಟ.
ಅದಕ್ಕ ಗೊತ್ತೂ ಆಗುದಿಲ್ಲ ನಾವ್ ದಣವಾಗಿದ್ದ.
ಹ್ಮ್ ಗೊತ್ತಾಗುದಿಲ್ಲ ಅಲ್ಲ, ಗೊತ್ತಾಗುದಿಲ್ಲ ಅದ.
ಹ್ಮ್ ಅಷ್ಟಿಲ್ಲಾರ್ದನೆ ಮತ್ತ ಹತ್ತು ವರ್ಷ ಆಗ್ತೈತೇನೆ ಕೆಲಸ.
ಆಗೈತಿ ಆಗೈತಿ, ಸುಳ್ಳು ಹೇಳ್ತಾನ ನಾ ಏನು ಈಗ
ಹಾ ಮತ್ತ ಹ್ಮ್ ಆದ್ರೂ ನನ್ಗ ಈಗ ಡೌಟ್ ಬರತೈತಿ.
ನನ್ ಮ್ಯಾಗ?
ಇನ್ನೇನ, ಮೊದಲ ನಾ ಕರಿಕಿತ ಮೊದ್ಲೇ ಬಂದ್ ಕುಂಡಿರ್ತಿದ್ದಿ, ಈಗ ನಾ ಫೋನ್ ಹಚ್ಚಿ ಕರೆದ್ರುನು ಇಪ್ಪತ್ ತಾಸ್ ಮಾಡ್ಕೊಂಡ್ ಬರ್ತಿ ಅಲ್ಲ.
ಹೌದು.
ಮತ್ತ ಬ್ಯಾರೆ ಯಾವಾಕಿನಾರ ನೋಡಿಯೇನ?
ಏ ಏನ್ ಹುಚ್ಚಿಗಿಚ್ಚ ಅದೇನ ನೀ?
ನೋಡ ಮತ್ತ, ಅಪ್ಪಿ ತಪ್ಪಿ ಹಂಗೇನ್ರ ಮನಸ್ನಾಗ ಇತ್ತಂದ್ರ ತಗದ್ ಹಾಕ್ಬಿಡ.
ಅಲ್ಲ, ಈ ಮುದುಕ್ ಮನುಷ್ಯಾಗ ನೀ ಸಿಕ್ಕಿದ್ದ ಅಪರೂಪ ಆಗೈತಿ ನನಗ, ಮತ್ತ ಅದು ಗೌಡ್ತಿ.
ಹ್ಮ್ ಅದ ನಾನು ಹಂಗ ಅನ್ಕೊಂಡಿದ್ನೆ ನಿನ್ ನೋಡ್ದಾಗ. ಆಮೇಲ್ ಗೊತ್ತಾಗಿದ್ದು ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪೇನಂತೇಳಿ.
ಎಲ್ಲ ಬಾಳ ಶಾಲೆಕಿದ್ದಿ, ನಿನಗೆ ಏನ್ ಹೇಳುದತ್ತಿ, ಎಲ್ಲ ಲೀಲಾ ಹೇಳಕತ್ತಿ.
ಹ್ಮ್
ಅದ್ ಹೋಗ್ಲಿ ಬಿಡ, ಇಟ್ಟು ತಕ ಬರೀ ಮಾತಾತ. ನಡಿಯನ್ನ ಮುಂದಿನ ಕಾರ್ಯಕ್ರಮ ಚಾಲೂ ಮಾಡಿಬಿಡು ನಾವ.
ಹ್ಮ್
ಹಾ ಬಾ ಬಾ ಗೌಡ್ತಿ ಬಾ. ಅದು ಬಿಡು, ಈ ಶರೀಫ್ ಎಟ್ರಿ ಮೇಂಟೈನ್ ಮಾಡಿ ನೋಡಿದ್ರೆ ಅಗದಿ ಕಡ್ಡಿಲಿ ಬರ್ದರ್ದೆ ಕಾಣತಿ ನೋಡಿ ಇವತ್ ತನಕ.
ಹ್ಮ್ ಹೌದಿಲ್ಲ, ಮತ್ತ ನೀ ನೋಡ್ಬೇಕಲ್ಲ.
ಬಂಗಾರ ಅದಕ್ಕ ಈ ಬಂಗಾರ ಬಂಗಾರ ಎಷ್ಟ್ ಹಾಕ್ತಿ ಹಂಗ? ಎಲ್ಲರಿಗ ನಮ್ಮ ಊರಾಗ ಅದಾರಲ್ಲ ಊರಾಗ ಎಲ್ಲರ ಊರಿಗೆತ್ತು ಹೊಂಟ್ರ ಆಟ ಹಾಕೋತಾವ, ನೀ ಹೊಲ್ದಾಗ ಸಿಕ್ಕಿ ಹಾಕೊಳತ್ತಿ.
ಹಾ ಹ್ಮ್ ಏನ್ ಮಾಡುದ, ಅವ್ರಿಗೆ ದಿನಾ ಮಾಡಾಕ್ ಕೆಲ್ಸ ಇರ್ತೈತಿ, ನನಗೇನ್ ಕೆಲ್ಸ ಐತಿ?
ಹ್ಮ್ ಮುಂದಿನ ಕೆಲಸ ಐತಿ.
ಬಂಗಾರ ಹಾಕೊಳ್ಳೋದು ತಿರ್ಗ್ಯಾಡೋದು ಅಟ್ಟ.
ಹ್ಮ್ ಅದು ಹೋಲ್ ಬಿಡು.
ಹ್ಮ್
ಇವತ್ ಯಾರು ಬಂದೇ ಇಲ್ಲ ಆಳುಗಳು.
ಏ ನೀ ಬರ್ತಿ, ನಿನ್ ಕರ್ಸ್ಬೇಕಂತ ಹೇಳಿ ಅವ್ರಿಗೆಲ್ಲ ಸೂಟಿ ಕೊಟ್ಟಿನಿ, ಹಂಗ ದುಡಿಲಾರ್ದನ ಪಗಾರ ಕೊಟ್ ಕಳ್ಸಿನಿ.
ಅಯ್ಯಪ್ಪು, ಇದ್ರ ದಿವಸದಿಂದ ಸೂಟಿ ಮಾಡಿಯ?
ಮತ್ತ ಸರಳನ, ನೀ ಅಕಸ್ಮಾತ್ ಬಂದಿ ಯಾರ ಕಣ್ಣಿಗರೆ ಬಿದ್ದಿ ಅವ್ರೇನ್ ಮಾತಾಡಂಗಿಲ್ಲ ನಮ್ ಬಗ್ಗೆ.
ಹ್ಮ್ ಹ್ಮ್ ಅದು ಬರಬರಿನ ಬಿಡ.
ಮತ್ತ ಇಂತಾವೆಲ್ಲ ಸೀಕ್ರೆಟ್ ಇಟ್ಕೋಬೇಕು, ನಿನಗ್ ಗೊತ್ತಾಗಂಗಿಲ್ಲ.
ಬರೀ ಇದ್ರದ್ದು. ಹ್ಮ್ ಆದ್ರೂ ಗೌಡಿ ತಳನಿ.
ಹ್ಮ್
ಮತ್ ಹಿಂಗ ನಾ ಬಡ ಬಡ ಬಡಬಗ್ರಿ ಯಾಕೆ ಮಾಡಕ್ ಹೋದಾರ ಇಂಥ ಕೆಲಸ? ಎಲ್ಲದ ರೊಕ್ಕ ಎಲ್ಲ ಒಂದ್ ಜಾತ್ರೆ. ಮತ್ತೆ ಎಲ್ಲಿ ಹೋಗುದೇನ?
ಅಯ್ಯ, ಮೊನ್ನೆ ಕಬ್ಬಿನ ಪಡ ಆಯ್ತು, ಇವತ್ತ ಗೊಂಜಾಳ ಪಡಕ್ ಹೋಗುನ
ಹ್ಮ್ ಹೋಗೋಣ ಬಾ.
ನಡಿ.
ರೈಟ್, ನಂದೇನೈತೆ, ನಾ ಕೂತದ ನಿನ್ ಸಲುವಾಗಿ ಕೂತನ. ಯಾವಾಗ ಫೋನ್ ಹಚ್ತಾಳಿಕತ್ತೇಳಿ ನಿಂದ ಏನ್ ಫೋನ್ ಬತ್ಲ?
ಹ್ಮ್
ಆ ಸುಳಿ ಮಕ್ಕಳನ್ನ ಎಲ್ಲಾರನ್ನು ಬಿಟ್ಟು ಕಿಸಿಂದ ಗಾಡಿ ಹತ್ತಿ ಕ್ಯಾಂದಿರ ರಾಂದಿನ ಮನಿ ಕಡೆ.
ಅದಕ್ಕ ಇಟ್ಟು ಲೇಟ್ ಮಾಡಿ ಬಂದಿದ್ದೇನೆ. ಯಾರಿಲ್ಲ ಹುಡುಕ್ ತಗದ್ರನ ಒಬ್ರು ಇಲ್ಲ, ಯಾಕಂದ್ರೆ ಎಲ್ಲಾನು ಕಳ್ಸೇನ್ ನನ್ನ.
ಹ್ಮ್ ಅದ ನೋಡ್ಬೇಕ.
ಹಾ
ಇವ್ ಕಲ್ಲ ಪಲ್ಲ ಓದ ಯಾಕಂದ್ರೆ ಒಗಿಬೇಕ್ರಿ ತುರ್ನ.
ಅಯ್ಯ, ಅವೇನ್ ಚುಚ್ಚಾತವ ನಿನ್ನ, ನಡಿ.
ಬಾ,
ಗೊಂಜಾಳ ಪಡ ಮೆತ್ತಗೈತಿಲ್ಲ.
ಮೆತ್ತಗಂದ್ರೆ ನೀ ಕೇಳ್ತಿ, ಗಾದಿ ಕಿತ ಹೆಚ್ಚಿಗಿತ್ ಬಾ.
ಹ್ಮ್
ಹಾ ಗಪ್ ನಡಿ ನಡಿ ಹೋಗು ನಡೀನ.
ಅದೊಂದ್ ಹಾಕೋ.
ಇರ್ಲಿ ನಡಿ, ಅದ ಅದು ಎಂದೂ ಹಾಕುದಿಲ್ಲ ನಾ ಅದನ್ನ.
ಹ್ಮ್ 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 ಅದ ಹೊರ್ಕೋತ ಅಡ್ಡಾಡ್ಬೇಕಲ್ಲ.
ಇವ್ ಅಡ್ಡ ಹಾಕು. ಹಿಂದೆ ಏನ್ರ ಹೊಲಸತ್ತಿದ್ದೆ ನೋಡು, ಹಿಂದೆ ಏನ್ರ ಹತ್ತ ನಿನಗ ಹತ್ತತ್ಲ.
ಏನಾಗೈತಿ ಹಿಂದ್ ಯಾಕ ಹತ್ತೈತಿ? ಹಾ ಹತ್ತದ್ರ ಮುಂದ ಹತ್ತದ.
ಹಾ ಹತ್ತಿಲ್ಲ ಬಾ,
ಹಾ ನಡಿ.
ಮುಂದೆ ಹತ್ತತ್ ಬಿಡ. ಮುಂದಿಂದ ಮತ್ತೆ ಹೆಂಗ್ರ ಇರತ್ತವಲ್ಲ ನಾವು ಇದು ಮಾಡ್ಲಕ್ಕ. ಈಗ ಮುಂದೆ ಹೆಂಗ್ ಮಾಡು ನೀನು? ಹಾ ಹೋಲ್ ನೀನು
ಮುಗೀತಿಲ್ಲ ಕೆಲಸ ನಿಂದ, ಕೆಲಸ ಮುಗೀತು, ಇನ್ನೇನ್ ಹೋಗುದ?
ಹಂಗಿಲ್ಲ ಬಾ. ಈಗ ಮತ್ತೆ ಯಾರೂ ಇಲ್ಲಾರ್ದಾಗ ಫೋನ್ ಹಚ್ಚಿ ಬಿಡ್ತು ಬಾಣಿ. ನಂದೇನೈತೆ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಕಾಲ್ ಮಾಡ್ಕೊಂಡು ಕೂತಿರ್ತಾನ ಅಲ್ಲಿ.
ಯಾರು ಇಲ್ದಾಗ ಯಾಕ ನನಗ್ ಬೇಕಾಯ್ತ ತಿಳಿ, ಎಲ್ಲಾರ್ನು ಕಳಸಿ ಕರೆಸ್ತೇನೆ ನಿನ್ನ.
ಹ್ಮ್ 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 ಮಾಡ. ನಂದು ದೊಡ್ಡ ನಸೀಬ್ ಮಾಡ ಮತ್ತ.
ಯಾಕ?
ಹ್ಮ್ ಇಂತ ನೋಡ ಇಂಥ ಅಂದ್ರ ಏ ಲಕ್ ಲಕ್ ನನ್ ಲಕ್.
ಹ್ಮ್ ಗೌಡ್ ಗೌಡ್ತಿಗತ್ತಂದ್ರ ಸುಮ್ಮದನ.
ಹ್ಮ್ ಬಾ.
ಹ್ಮ್ ನಡೆ.
ಆಗ ಕೆಲಸ ಅಂತ ಬರಬರಿ ಆತ ಏನ?
ಹ್ಮ್
ನಾ ಹೋಲೆ ಏನ?
ಹೋಗೇಬೇಡ ನೀ.
ಮತ್ತೆ ಏನ್ ಮಾಡ್ಬೇಕಿಲ್ಲ
ಅಯ್ಯ ದಣದ್ ಬಂದಿದಿ ಇದೇ ಈಗ ಒಂದಿಟ್ ರಿಲ್ಯಾಕ್ಸ್ ಮಾಡಿ ಹೋಗ.
ಕುಂದ್ರು ನಿಂತ ಯಾವಟ
ಹ್ಮ್
ಅಂದ್ರ ಏನ್ ಮಾಡುದಳ?
ಹ್ಮ್
ಬರೀ ಹಳಿ ಗಾಡಿ ಹೊಡೆದ್ ಹೊಡೆದ್ ಹೊಡೆದ ಸಾಕ ಹೋಯ್ತು ನನಗ.
ಮಾಡ್ಯಾ?
ಏ ನೀ ಅಲ್ಲ, ನನ್ನ ಗಾಡಿ ಸೈಕಲ್ ಮುಟ್ರ ಪಟ್ಪಟಿಗೆ
ಹಂಗಾರೆ ಹೇಳ ಮರಯ, ನನ್ ಎದಿ ಹೊಡಿತಲ್ಲ ಒಂದೇ ಸೋನೆ.
ಅಗಲಂತ ಏನಣ್ಣ ಬಗಲಂತ ತಗೊಂಡ್ ನಿನಗ ಹಳಿ ಅಂದವ್ರು ಯಾರ?
ಮತ್ತ ಇದೇ ಈಗ ಗಾಡಿ ಓಡಿಸಿ ಬಂದಿದಿ, ಹಳಿ ಗಾಡಿ ಅಂದ್ರ ನನ್ಗ್ ಹೆಂಗ ಅನ್ಸ್ಲಿಕ್ಕಿಲ್ಲ.
ನೀ ಹಳಿ ಗಾಡಿ ಕೇಳ ಬಂಗಾರಿ, ನೀ ನಿನಗ ಹಳಿ ಅಂದ್ರ ಅದ್ ದಗದನೆ ಬೇರೆ ಆಕತೆ.
ಹ್ಮ್ ಹ್ಮ್ ಹ್ಮ್
ನೀ ನಿನಗ ಅಂದಿಲ್ಲ ನಾವು ಪಟ್ಪಟಿಗಿ.
ಹಾ
ನೀ ಬಡಗ್ನ ಬಾ ಅಂತ ಹೇಳ್ತಿ, ಅದು ಓಡಂಗಿಲ್ಲ ಬಿಡಂಗಿಲ್ಲ. ಒಂದು ಬುಲೆಟ ಗಾಡಿ ಕೊಂಡಿಸಿ ಕೊಡ್ತಾಳ ಅಂದ್ರ ಏನೂ ಅದು ಇಲ್ಲ.
ಆಯ್ತ, ನೀ ಕೇಳದ್ ಹೆಚ್ಚ ಅಲ್ಲ, ನೀ ಕೇಳದ್ ಹೆಚ್ಚ, ನಾ ಕೊಡ್ಸೋದ್ ಹೆಚ್ಚ.
ಹತ್ತರ ಹೆಲ್ಪ್ ಮಾಡ್ಲಾ ಗೌರ್ತಿ ಹಾಕಿಸಿಂದ.
ನಿನ್ ಸಂಬಂಧ ದುನ್ಯಾ ಮಾಡ್ತೀನಿ ನಾನ.
ಹಾ
ಆಯ್ತ, ಬುಲೆಟ್ ಗಾಡಿ ಬರ್ತೈತಿ ಇನ್ನ ದೀಪಾವಳಿಗೆ ತಗೊಳಕತ್ತಿ.
ಹ್ಮ್ ಕರ್ದ್ಯಾ
ಹಾ
ಬಾಳ್ ಚಾಲಿಕ್ಲಿ. ನಾ ಮೊದಲ ಹೇಳಿಲ್ಲ ನೋಡ, ಏನ್ ಸುಮ್ ಕೂತಿಲ್ಲ ಆಗ.
ನಾ ಹೇಳ್ ಅಲ್ಲ, ನಾ ಹೇಳ್ದಂಗ ಕೇಳ್ಕೊಂಡಿರು, ನಿನಗ ಎಲ್ಲಾ ಆಗ್ತೈತಿ.
ಹ್ಮ್ ಹ್ಮ್
ಆದ್ರೆ ನಾ ಕರ್ದಾಗ ಅವಸರ್ಲೆ ಬರ್ತ್ ಬಾ.
ತಪ್ಪಿಸ್ಲಾರ್ದನ ಬರ್ತಾನ.
ಹ್ಮ್
ನಾಲ್ಕು ತಾಸ್ರಿ ರಾತ್ರಿ ಎರಡಕ್ ಫೋನ್ ಹಚ್ಚಿದ್ರು ಬರ್ತಾನ ನೋಡ್ ನಾ.
ಯಾಕಂದ್ರ ನಾ ಜೀವ ಕೈಯಾಗ ಹಿಡ್ಕೊಂಡ್ ಕುಂತಿರ್ತೀನಿ ಬರ್ತಾನ.
ನಂದು ನಿಂದು ಹೆಂಗ್ ಕುಡಿತಂದ್ರ ಒಂದ್ ತರ ಹಾಲ ಸಕ್ರಿ ಮಿಕ್ಸ್ ಮಾಡಿ ಕುಡಿತಾರಲ್ಲ.
ಹ್ಮ್ ಅದು ಹಾಲ ಸಕ್ಕರೆ ಅಲ್ಲದು, ಹಾಲು ಜೇನು.
ಹ್ಮ್ ಹಾಲು ಜೇನ.
ಹ್ಮ್
ಏ ನಿನಗೊಂದು ಜೇನ್ ಬಿಡ್ಸ್ಕೊಂಡ್ ಬರ್ತಾನ.
ನನಗ
ಆ ನೋಡಕತ್ತೆ ಅದು ಹೆಂಗೈತಿ ತಂದು ನೋಡಿದ್ರ.
ಹ್ಮ್
ಮತ್ತ ಅದಕ್ಕೆ ಎನರ್ಜಿನೂ ಬಾಳ.
ಜೇನ್ ತಿಂದ್ರ ಮತ್ತ ಅದನ್ನ ನೀನ ತಗೊಳುದ್ಲ.
ಆ ಮನೆ ನಾ ತಗೋತೀನಿ ಬಿಡ್ಕರೆ, ನಿನಗೂ ಕೊಡಿಸಿದ್ರ ಮತ್ತೊಂದಿಟ್ಟು ಮಜಾ ಅವ್ರ.
ಹ್ಮ್ ಆಯ್ತ ತೊಂಬಾ.
ಹಾ ಮನಗನ ಬಿಡ್ಸ್ಕೊಂಡ್ ಬರ್ತೀನಿ ಅಂತ ಯಾವ್ದಲ್ಲಿ ನೋಡಿನಿ, ಒಂದ ಮಾಡ್ಬಿಡ್ತೀನಿ ನಾನು.
ಹ್ಮ್ ಆಯ್ತ.
ಹ್ಮ್ ಬಾಯ್ ಸುಮ್ಮನೆ.
ಹ್ಮ್ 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 ಎಷ್ಟ್ ಅವಸರ ಐತ್ ನಿನಗ್ ಹೋಗುದ?
ಹಾ ನಾನು ಅಟ್ಲೆ ಅಲ್ಲಿ ಮತ್ತೆ ಫೋನ್ ಹಚ್ಚತ್ತಾರ ಅವ್ರು.
ಯಾರ್ ಫೋನ್, ಯಾವತ್ ಫೋನ್ ಹಚ್ಚತಾಳ ನಿನಗ?
ಈಗಿಲ್ಲ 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 ನೋಡ್ ನೋಡಿ ಈಗಿಲ್ಲ. ಅವರು ಹೋಗಾಗ ಬರಾಗ ಹೇಳ್ಯಾರ.
ಅಲ್ಲ, ಬರುದೇ ಯಾವಾಗರೆ ಒಮ್ಮೆ ಬರ್ತಿ, ಅದ್ರಾಗ ಕೆಲ್ಸ ಮುಗಿದ ತಕ್ಷಣ ಅವಸರ್ಲೆ ಹೊಕ್ಕಿನಿ ಹೊಕ್ಕಿನಿ ಅಂತ ನಿಂದಿರ್ತಿ. ನಿನಗ ನನ್ ಮ್ಯಾಲ್ ಕಾಳಜಿ ಐತೆ ಇಲ್ಲ?
ಯಾಕೆ ಕಾಳಜಿ ಇದ್ದಾಗ ಮತ್ತೆ ಮಜಾ ಪಡ ಹೋಗಿಲ್ಲ.
ಮುಗಿತಾನೆ ಒಂದ್ಸತಿ ಹೋಗ್ಬಂದ್ರ
ಮತ್ತೆ ಹೋಗೋಣ
ಅಂದ್ರ ಮಾತಾಡೋದತ್ತೇನಿಲ್ಲ.
ಮಾತಾಡ್ ನಂದೆ.
ಆಯ್ತು, ಈಗ ಕೆಲ್ಸ ಐತಿ ಹೋಗ್ಬೇಕು.
ಹ್ಮ್ ಮತ್ತೆ ಬರ್ತೀನಿ ಅಂದ್ರ.
ಹ್ಮ್ ಆಯ್ತಾ, ಹೋಬಾ.
ಹಾ ಬರ್ಲಿ
ಹ್ಮ್ ಬುಲೆಟ್ ಗಾಡಿ ಬರ್ತೈತಿ ಬರ್ತೈತಿ.
ಬುಲೆಟ್ ಗಾಡಿ ದೀಪಾವಳಿಗೆ ತಾ ಮರ್ತಿ ಸುಮ್ ನಾಲ್ಕು ಮಂದ್ಯಾಗ ಮಣ್ಣಗಂಡ್ ಬಿಟ್ಟು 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 ತಗೊಂಡ್ ಹೋಗ್ಕಣ ಅದನ್ನ.
ಹ್ಮ್ ಹ್ಮ್ ಆಯ್ತಾ.
ಹಾ ನೀ ಬಾ ಅಂದ್ರ ಆಗ ಗಾಳಿ ಬಂದರ್ತೆ ಬರ್ತಾನ, ಗಾಳಿ ಬಂದರ್ತೆ.
ಹ್ಮ್ ಆಯ್ತಾ, ನಾ ಕರೆನ ತಡ್ಕೆ ಅವಸರ್ಲೆ ಬರ್ತ್ವಾ.
ಹ್ಮ್ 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 ಹೋಗಿ ಬರ್ಲ, ಹೋಗಿ ಬರ್ತನ.
ಸರಿ ಹೋಬಾ. ಹ್ಮ್ ಟಾಟಾ.
ಟಾಟಾ.
ಏಯವ್ವ, ಈ ಮುದುಕ ಬುಲೆಟ್ ಕೇಳಾತೈತಿ. ಬುಲೆಟ್ ಓಡ್ಸೋಟ್ ಪವರ ಇವನಂತ ಕೈತಿ ಐತ್ಲಾ, ನನ್ನೇ ಓಡ್ಸಾತಾನಂತ, ಇನ್ನು ಬುಲೆಟ್ ಯಾವ ಲೆಕ್ಕ. ಆದ್ರೂ ನನ್ ಮ್ಯಾಲ ಭಾಳ ಜೀವ ನಮ್ ಮುದುಕ.